ನಾಡಿಗೆ ಬೆಳಕು ನೀಡುವ ಪ್ರಮುಖ ಜಲ ವಿದ್ಯುದ್ಗಾರಗಳಿಗೆ ನೀರು ಪೂರೈಸುವ ಲಿಂಗನಮಕ್ಕಿ ಜಲಾಶಯದಲ್ಲಿ ಒಳಹರಿವು ಇಳಿಕೆಯಾಗಿದೆ. ಜಲಾಶಯಕ್ಕೆ 5318 ಕ್ಯೂಸೆಕ್ ಒಳಹರಿವು ಇದ್ದು, ಜಲಾಶಯದ ಒಟ್ಟು ಹೊರಹರಿವು 7655 ಕ್ಯೂಸೆಕ್ ಇದೆ. ಇನ್ನು ಡ್ಯಾಂನ ಇಂದಿನ ಮಟ್ಟ 1816.8 ಅಡಿ ಇದೆ. ಮಳೆ ಕಡಿಮೆಯಾಗಿದ್ದು ಜೋಗದಲ್ಲಿ ನೀರಿನ ರಭಸವೂ ಕಡಿಮೆಯಾದ ಹಿನ್ನೆಲೆಯಲ್ಲಿ ಜೋಗ ವೈಭವ ನೋಡೋದಕ್ಕೆ ಬರುವ ಪ್ರವಾಸಿಗರ ಸಂಖ್ಯೆ ಅಪಾರ ಪ್ರಮಾಣದಲ್ಲಿ ಇಳಿಕೆಯಾಗಿತ್ತು. ಮಲೆನಾಡಿನಲ್ಲಿ ಮತ್ತೆ ಮಳೆ ಆರಂಭವಾಗಿದ್ದು, ಕಾರ್ಗಲ್ ಸಮೀಪದ ವಿಶ್ವವಿಖ್ಯಾತ ಜೋಗ ಜಲಪಾತದ ಸಿರಿಯನ್ನ ಕಣ್ತುಂಬಿಕೊಳ್ಳಲು ವಾರಾಂತ್ಯದ ಭಾನುವಾರದಂದು ಹೆಚ್ಚಿನ ಸಂಖ್ಯೆಯ ಪ್ರವಾಸಿಗರು ಆಗಮಿಸಿದರು.
ಹೋಯ್ತಾ? ಅಲ್ಲಿ ಅಣ್ಣ, ನೀನು ನನ್ನ ಮೈ ಮೇಲೆ ಜರ್ಕಿನ್ ಮೇಲೆ ನೀರು ಹಾಕ್ತಿದ್ಯಾ? ಮೂರೇ ಗೇಟಿಗೆ ಇಷ್ಟು ದೂರ. ಏನೋ ಒಂದು ಮಾಡೋಣ, ಪಟ ಪಟ ಮಾಡು ಮಾರಿಯಾ.
ನಾಡಿಗೆ ಬೆಳಕು ನೀಡುವ ಪ್ರಮುಖ ಜಲ ವಿದ್ಯುದ್ಗಾರಗಳಿಗೆ ನೀರು ಪೂರೈಸುವ ಲಿಂಗನಮಕ್ಕಿ ಜಲಾಶಯದಲ್ಲಿ ಒಳಹರಿವು ಇಳಿಕೆಯಾಗಿದೆ. ಜಲಾಶಯಕ್ಕೆ 5318 ಕ್ಯೂಸೆಕ್ ಒಳಹರಿವು ಇದ್ದು, ಜಲಾಶಯದ ಒಟ್ಟು ಹೊರಹರಿವು 7655 ಕ್ಯೂಸೆಕ್ ಇದೆ. ಇನ್ನು ಡ್ಯಾಂನ ಇಂದಿನ ಮಟ್ಟ 1816.8 ಅಡಿ ಇದೆ. ಮಳೆ ಕಡಿಮೆಯಾಗಿದ್ದು ಜೋಗದಲ್ಲಿ ನೀರಿನ ರಭಸವೂ ಕೂಡ ಕಡಿಮೆಯಾದಂತಹ ಹಿನ್ನೆಲೆಯಲ್ಲಿ ಜೋಗ ವೈಭವ ನೋಡೋಕೆ ಬರುವ ಪ್ರವಾಸಿಗರ ಸಂಖ್ಯೆ ಅಪಾರ ಪ್ರಮಾಣದಲ್ಲಿ ಇಳಿಕೆಯಾಗಿತ್ತು. ಮಲೆನಾಡಿನಲ್ಲಿ ಮತ್ತೆ ಮಳೆ ಆರಂಭವಾಗಿದ್ದು, ಕಾರ್ಗಲ್ ಸಮೀಪದ ವಿಶ್ವವಿಖ್ಯಾತ ಜೋಗ ಜಲಪಾತದ ಸಿರಿಯನ್ನ ಕಣ್ತುಂಬಿಕೊಳ್ಳಲು ವಾರಾಂತ್ಯದ ಭಾನುವಾರದಂದು ಹೆಚ್ಚಿನ ಸಂಖ್ಯೆಯ ಪ್ರವಾಸಿಗರು ಆಗಮಿಸಿದ್ರು.
ಬಂದು ಈ ಕಡೆ ಬಂದು.